ಮಾವಿನ ಹಣ್ಣು ತರಲಿಕ್ಕೆ ಅಂತ ಹೋಗ್ತಾರೆ, ಒಂದು ಹಣ್ಣು ಅಲ್ಲಿರಲ್ಲ. ಶಾಕ್ ಆಗಿಬಿಡ್ತಾರೆ ಅವರು, ಎಲ್ಲಿ ಹೋಯ್ತು ಎಲ್ಲ ಮಾವಿನ ಹಣ್ಣು ಅಂತ. Hi friends, welcome back to my channel. Friends, ನಾನು ಇವತ್ತು ಒಂದು ನನ್ನ ಚೈಲ್ಡ್ಹುಡ್ ಒಂದು ಸ್ಟೋರಿನ ಹೇಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಬಾಲ್ಯದಲ್ಲಿ ಎಷ್ಟೆಲ್ಲ ಒಂದೊಂದು ತುಂಬ ಸುಂದರವಾದ ನೆನಪುಗಳಿರುತ್ತೆ. ಅದರಲ್ಲಿ ಒಂದು ಸ್ಟೋರಿನ, ಸಿಹಿಯಾದ ಒಂದು ನೆನಪಿನ ಸ್ಟೋರಿನ ನಿಮ್ಗೆ ಹೇಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಮಾವಿನ ಹಣ್ಣು ಇಟ್ಕೊಂಡು ಏನು ಸ್ಟೋರಿ ಹೇಳ್ತಾಳೆ ಅಂತ ಅಂದ್ಕೊಂಡಿರ್ಬೋದು. ಆದರೆ ಮಾವಿನ ಹಣ್ಣಿಗೆ ಸಂಬಂಧಪಟ್ಟ ಒಂದು ಇದು ನನ್ನ ಒಂದು ಮಾತಿನ ಒಂದು ಸ್ಟೋರಿ ಆಗಿರುತ್ತೆ ಅಥವಾ ಒಂದು ವಿಷಯವಾಗಿರುತ್ತೆ. ಏನು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾವು ಸಣ್ಣಿರುವಾಗ ಏಪ್ರಿಲ್ ಮೇ ರಜಾ ಬಂತು ಅಂದರೆ ಮನೆಯಲ್ಲಿ ಇರ್ತಾನೇ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅನ್ಕೋತೀನಿ. 80s 90s ಕಿಡ್ಸಿಗೆಲ್ಲ ಗೊತ್ತಿರ್ಬೋದು, ಏಪ್ರಿಲ್ ಮೇ ರಜಾ ಬಂತು, ಸಮ್ಮರ್ ವೆಕೇಷನ್ ಬಂತು ಅಂದರೆ ಎಲ್ಲರೂ ಅವ್ರವ್ರ ಅಜ್ಜನ ಮನೆಗೆ ಹೋಗೋದು ಒಂದು ಪದ್ಧತಿ. ಯಾಕೆಂದರೆ ವರ್ಷದಲ್ಲಿ ಒಂದು ದೊಡ್ಡ ರಜಾ ಸಿಗುತ್ತೆ, ಯಾರೂ ಮನೇಲಿರಲ್ಲ, ಎಲ್ಲ ಅಲ್ಲಿ ಇಲ್ಲಿ ಅಜ್ಜನ ಮನೆ ಅಲ್ಲಿ ಇಲ್ಲಿ ಓಡಾಡಲಿಕ್ಕೆ ಅಂತ ಹೋಗೇ ಹೋಗ್ತಾರೆ. ನಾನು ಹೋಗ್ತಿದ್ದೆ ಹೀಗೆ, ಒಂದು ತಿಂಗಳ ಅಲ್ಲಿ ಇದ್ದು ಬರ್ತಿದ್ದೆ ಅಜ್ಜನ ಮನೆಯಲ್ಲಿ. ತುಂಬ ಎಂಜಾಯ್ ಮಾಡ್ತಿದ್ದೆ ಅಲ್ಲಿ ಹೋಗಿ, ತುಂಬ ಒಂಥರ ಖುಷಿ ಆಗ್ತಿತ್ತು. ಅಜ್ಜನ ಮನೆಗೆ ರಜೆ ಯಾವಾಗ ಬರುತ್ತೋ ಅಜ್ಜನ ಮನೆಗೆ ಯಾವಾಗ ಓಡ್ತೀವಿ ಅಂತಲೇ ಒಂದು ಇರ್ತಿತ್ತು ನಮಗೆ. ಅದು ನಂದು 9th ಮುಗಿಸಿ 10th May ರಜೆಗೆ ಹೋಗೋದು. ಅಂದರೆ 9th ಮುಗಿದಿತ್ತು ಜಸ್ಟ್ 10th ಒಟ್ಟು ಅಲ್ಲಿ ಜನರು ಎಲ್ಲರೂ ಅಲ್ಲಿ ಸೇರೋದು, ಚಿಕ್ಕಮ್ಮನ ಮಕ್ಕಳು ದೊಡ್ಡಮ್ಮನ ಮಕ್ಕಳು ಹಾಗೆ ಎಲ್ಲರೂ ಸೇರ್ತಿದ್ವಿ. ಭಾಳ ಚೆನ್ನಾಗಿರ್ತಿತ್ತು. ಮತ್ತು ನಮ್ಮ ಚಿಕ್ಕಮ್ಮಂದರು ನಮ್ಮ ಮಾವ ಎಲ್ಲ ಸ್ವಲ್ಪ ನನಗಿಂತ 5-6 ವರ್ಷ ದೊಡ್ಡವರು, ತುಂಬ ದೊಡ್ಡವರು ಆಗಿರಲಿಲ್ಲ. ಹಾಗಾಗಿ ಒಂಥರ ಏಜ್ ಅಷ್ಟೊಂದು ಗ್ಯಾಪ್ ಇರಲಿಲ್ಲ. ಎಲ್ಲರೂ ಎಂಜಾಯ್ ಮಾಡ್ತಿದ್ವಿ ಆಟ ಆಡ್ಕೋತಾ. ರಜಾ ಬಿತ್ತು ಅಂದ್ಕೂಡಲೇ ನಾವೆಲ್ಲ ಅಲ್ಲಿ ಓಡಿ ಹೋಗಿಬಿಡ್ತಿದ್ವಿ. ಹಾಗಿರುವಾಗ ಏಪ್ರಿಲ್ ಮೇದಲ್ಲಿ ನಾನು 9th ಮುಗಿದು 10th ರಜಾದಲ್ಲಿ ಅಲ್ಲಿ ಹೋಗಿದ್ದೆ. ಅದು ಆವಾಗ ಏನಾಗಿತ್ತು ಅಂತಂದರೆ, ಅಲ್ಲಿ ನಾನು ಮತ್ತು ನಮ್ಮ ಚಿಕ್ಕಮ್ಮ ಇಬ್ಬರೇ ಮನೇಲಿದ್ವಿ. ಬಾಕಿ ಎಲ್ಲರೂ ಅಂದರೆ ಅಜ್ಜ ಅಜ್ಜಿ, ಇನ್ನು ಮಾಮ ಮತ್ತು ಇನ್ನೊಬ್ಬರು ಚಿಕ್ಕಮ್ಮ, ನಮ್ಮಮ್ಮ ಎಲ್ಲರೂ ಒಬ್ಬೊಬ್ಬರ ಅಲ್ಲಿ ರಿಲೇಟಿವ್ಸ್ ಮನೆಯಲ್ಲಿ ಮದುವೆ ಇತ್ತು ಅಂತ ಅಲ್ಲಿ ಹೋಗಿದ್ದರು. 4 ದಿನ ಅವರು ಯಾರೂ ಮನೆಗೆ ಬರಲ್ಲ, ಬರೀ ಅವರು ಮದುವೆ ಮನೆಯಲ್ಲಿ ಅವರು ಅಲ್ಲಿರೋದು, ನಾವಿಬ್ಬರೇ ಮನೆ ಕಾಯೋದು, ನಮ್ಮಿಬ್ಬರನ್ನೇ ಮನೆ ಕಾಯೋಕ್ಕೆ ಅಂತ ಬಿಟ್ಟು ಹೋಗಿದ್ದರು. ಅದು ಏನಾಗುತ್ತೆ ಅಂತ ನೀವು ನಗ್ತೀರಾ. ಅದೇ ಟೈಮ್ನಲ್ಲಿ ಏಪ್ರಿಲ್ ಮೇ ಅಂದರೆ ಮಾವಿನಕಾಯಿ ಸೀಸನ್ನು. ನಮ್ಮ ಅಜ್ಜನ ಮನೆಯಲ್ಲಿ ಒಂದು 2-3 ಮಾವಿನ ಮರ ಇದ್ವು. ತುಂಬ ಸಿಹಿಯಾದ ಮಾವಿನ ಹಣ್ಣು, ದೊಡ್ಡ ದೊಡ್ಡದು, ಈ ಒಳ್ಳೆ ಕ್ವಾಲಿಟಿ ಮಾವಿನ ಹಣ್ಣು. ಅವನ್ನೆಲ್ಲ ಕಾಯಿನ ಕೊಯ್ದು ಹಣ್ಣು ಹಾಕಿಸಿ ಹೋಗಿದ್ದರು. ಒಂದು 60ರಿಂದ 65 ಕಾಯಿನ ಕಿತ್ತು ಒಂದು ಹುಲ್ಲು ಹಾಕಿ, ನೆಲದ ಮೇಲೆ ಹುಲ್ಲು ಹಾಕಿ ಹಣ್ಣು ಹಾಕಿ ಹೋಗಿದ್ದರು. ಚೆನ್ನಾಗಿ ಒಂಥರ ಅದೇ ಟೈಮ್ನಲ್ಲಿ ಹಣ್ಣಾಗ್ತಾ ಇತ್ತು ಆರಾಮಾಗಿ ಒಂಥರ. ನಮಗಂತೂ ನಾವಿಬ್ಬರೇ ಇದ್ವಿ ಮನೇಲಿ, ನಮಗೇನು ಬೇರೆ ಕೆಲಸ ಇಲ್ಲ, ದೊಡ್ಡ ಮನೆ. ನಾವೇನು ಮಾಡ್ತಿದ್ವಿ, ಬೆಳಗ್ಗೆ ಆರಾಮಾಗಿ ಏಳ್ತಿದ್ವಿ, ಎದ್ದು ಸ್ವಲ್ಪ ತಿಂಡಿ ತಿಂತಿದ್ವಿ. ಮನೆ ಕೆಲಸಕ್ಕೆಲ್ಲ ಕೆಲಸದವಳು ಆಳುಗಳು ಬರ್ತಿದ್ದರು, ನಮಗೇನು ಪ್ರಾಬ್ಲಮ್ ಆಗ್ತಾಯಿರಲಿಲ್ಲ. ಒಂದು ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊಳ್ತಿದ್ವಿ, ಇಷ್ಟೇ ನಮ್ಮದು, ಜಾಸ್ತಿ ಏನು ಕೆಲಸ ಇರಲಿಲ್ಲ. ಆಮೇಲೆ TV ನೋಡ್ತಾ ಆರಾಮ ಎಂಜಾಯ್ ಮಾಡ್ಕೋತ ಕೂಡ್ತಿದ್ವಿ. ಅದೇ ಟೈಮ್ನಲ್ಲಿ ನಾನು ನನ್ನ ಚಿಕ್ಕಮ್ಮ, ನಾನು ಸ್ವಲ್ಪ ಜಾಸ್ತಿ ತರಲೆ ಇದೆಲ್ಲ ಮಾಡೋದು, ಚಿಕ್ಕಮ್ಮಂಗೆ ಸ್ವಲ್ಪ ಕಾಲು ಪೇನಿತ್ತು, ಓಡಾಡೋಕ್ಕೆಲ್ಲ ಅಷ್ಟೊಂದು ಆಗ್ತಾಯಿರಲಿಲ್ಲ. ಅಲ್ಲಿ ಮಾವಿನಕಾಯಿನ ಕೊಯ್ದು ಮೇಲ್ಗಡೆ ಮನೆ ಇದೆ, ಅಂದರೆ ಕೆಳಗಡೆ ಮತ್ತು ಮೇಲ್ಗಡೆ ಹೀಗೆ ಫ್ಲೋರು ಅಟ್ಟ ಅಂತ ಹೇಳ್ತಾರೆ, ಹಳೆ ಕಾಲದ ಮನೆ, ದೊಡ್ಡ ಮನೆ. ಅಲ್ಲಿ ಒಂದು ರೂಮಲ್ಲಿ ಈ ಥರ ಮಾವಿನಕಾಯಿನೆಲ್ಲ ಕಿತ್ತು ಹಣ್ಣು ಹಾಕಿಸಿ ಇಟ್ಟಿದ್ದರು. ಅದು ನಮಗೆ ಹಣ್ಣಾಗಿದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ನಾನು ಚಿಕ್ಕಮ್ಮನಿಗೆ ಹೇಳಿದೆ, ಚಿಕ್ಕಮ್ಮ ಮಾವಿನ ಹಣ್ಣು ಹಣ್ಣಾಗಿದೆಯೋ ನೋಡೋಣವ, ಮೇಲೆ ಹಣ್ಣಾಕಿದ್ದು ನೋಡ್ಕೊಂಡು ಬರಲಾ ಅಂತ ಕೇಳ್ತೀನಿ. ಹೋಗು ಹೋಗು ನೋಡ್ಕೊಂಡು ಬಾ, ಹಣ್ಣಾದರೆ ತೊಗೊಂಡು ಬಾ ತಿನ್ನೋಣ ಅಂತ ಹೇಳ್ತಾಳೆ. ನಾನು ಹೋಗ್ತೀನಿ, ಮಾವಿನ ಹಣ್ಣು ಚೆನ್ನಾಗಿ ಹಣ್ಣಾಗಿರುತ್ತೆ. ಒಂದಾದ ಕೂಡಲೇ ಒಂದು ಅಂತ ನಾನು ಒಂದೇ ಸರಿ 5-6 ಹಣ್ಣನ್ನು ನನ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತೀನಿ. ದೊಡ್ಡ ದೊಡ್ಡ ಹಣ್ಣುಗಳು, ಒಂದು ಹಣ್ಣು ತಿಂದರೆ ಹೊಟ್ಟೆ ಫುಲ್ಲಾಗಿಬಿಡುತ್ತೆ. ಆದರೂ ಇಬ್ಬರು ಎರಡೆರಡು ಹಣ್ಣು ಒಂದೇ ತಿಂದುಬಿಡ್ತೀವಿ. ತಿಂಡಿಯಾಗಿ ಇನ್ನೂ ತಿಂಡಿ ತಿಂದು ಇನ್ನೂ 2 ತಾಸು ಆಗಿರುತ್ತೇನೋ ಅಷ್ಟರಲ್ಲೇ ಮತ್ತೆ ನಮ್ಮದು ಮಾವಿನ ಹಣ್ಣಿಂದು ತಿನ್ನೋ ಒಂದು ಏನದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಇಬ್ಬರು ಎರಡೆರಡು ಹಣ್ಣು ತಿಂತೀವಿ. ಕೆಲಸದವಳು ಬಂದಿರ್ತಾಳಲ್ಲ, ಅವಳಿಗೂ ಒಂದು ಹಣ್ಣು ಕೊಡ್ತೀವಿ. ಯಾಕೆಂದರೆ ಅವರಿಗೂ ಕೊಟ್ಕೋಬೇಕಲ್ವ, ಇಲ್ಲಾಂದ್ರೆ ಅವರು ಹೇಳಿಬಿಟ್ರೆ ಅವರೆಲ್ಲರೂ ಬಂದಾಗ ಅಂತ. ಹೀಗೆ ಆಮೇಲೆ ಇನ್ನೊಬ್ಬರು ಪಕ್ಕದ ಮನೆ ಒಬ್ಬರು ಆಂಟಿ ಬರ್ತಿದ್ದರು ನಮ್ಮನ್ನು ಮಾತಾಡ್ಸೋಕ್ಕೆ, ನಾವಿಬ್ಬರೇ ಇರ್ತೀವಿ ಅಂತ. ಅವ್ರು ಮತ್ತೆ ಡೈಲಿ ಬರ್ತಿದ್ದರು ನಮ್ಮ ಅಜ್ಜನ ಮನೇಲಿ ಪ್ರತಿದಿನ ಸಂಜೆಗೆ ಅವರು ಒಂದು ಸ್ವಲ್ಪ ಒಂದು ಸೀರಿಯಲ್ ನೋಡೋಕ್ಕೆ ಅಂತಲೇ, ಮನೇಲಿ ಬೋರ್ ಆಗುತ್ತೆ ಅಂತ ನಮ್ಮ ಅಜ್ಜನ ಮನೆಗೆ ಬಂದು TV ನೋಡೋಕ್ಕೆ ಅಂತ ಬರ್ತಿದ್ದರು. 1 ಗಂಟೆ ಕೂತ್ಕೊಂಡು ಹೋಗ್ತಿದ್ರು. ಅವರಿಗೂ ಒಂದೊಂದು ಹಣ್ಣು ಕೊಡೋದು. ಹೀಗೆ ನಾವಿಬ್ಬರು ಮಸ್ತ್ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ 3 ಸರಿ ನಾನು ಮೇಲೆ ಹೋಗೋದು, ಹಣ್ಣಾಗಿದೆಯಾ ಅಂತ ನೋಡೋದು, ತರೋದು. ಹೀಗೆ ಪ್ರತಿ ಸರಿನೂ ನಾವು ದಿನಕ್ಕೆ ಒಂದು 10ರಿಂದ 12 ಹಣ್ಣು ಖಾಲಿ ಮಾಡ್ತಿದ್ವಿ. ಅವರಿಗೂ ಒಂದೊಂದು ಹಣ್ಣು, ಆಂಟಿಗೆ ಮತ್ತು ಕೆಲಸದವಳಿಗೆಲ್ಲ ಒಂದೊಂದು ಹಣ್ಣು ಕೊಡ್ತಿದ್ವಿ, ನಾವು ತಿಂತಿದ್ವಿ. ಪ್ರತಿ ಸರಿನೂ ಎರಡೆರಡು ಹಣ್ಣು ನಮ್ಮದು ಕಂಪಲ್ಸರಿ ನಾವು ತಿಂದು ಹೀಗೆ ದಿನಕ್ಕೆ 12ರಿಂದ ಒಂದು 14 ಹಣ್ಣು ಖಾಲಿ ಆಗ್ತಿತ್ತು. ಹೀಗೆ 4 ದಿನದ ತನಕ ಎಲ್ಲ ಮಾವಿನ ಹಣ್ಣನ್ನು ದಿನ ಬೆಳಗ್ಗೆ ಆಯಿತು ನಾನು ಹೋಗೋದು ತರೋದು. ಫಸ್ಟ್ ದೊಡ್ಡ ದೊಡ್ಡ ಹಣ್ಣು, ಆಮೇಲೆ ಸಣ್ಣ ಉಳ್ದಿದ್ದ ಹಣ್ಣು, ಹೀಗೆ ಹಣ್ಣಾಗಿರೋದನ್ನೆಲ್ಲ ತಿಂದು ಖಾಲಿ ಮಾಡ್ತೀವಿ. ಒಂದು ಹಣ್ಣು ಇಡಲ್ಲ ಫ್ರೆಂಡ್ಸ್. ಆಮೇಲೆ ಏನಾಗುತ್ತೆ, ನೀವು ನಗ್ತೀರಾ, ಏನಾಗಿದೆ ನೋಡಿ, ಕಳ್ಳನ ಕೈಗೆ ಬೀಗದ ಕೈ ಕೊಟ್ಟಂಗಾಗಿದೆ ನಮ್ಮನ್ನ ಸ್ಟೋರಿ. ಅಂದರೆ ಕಳ್ಳರಿಗೆ ಬೀಗದ ಕೈ ಕೊಟ್ಟು ಹೋದರೆ ಅವರೆಲ್ಲ ಕದ್ಕೊಂಡು ಹೋಗ್ತಾರೆ, ಮನೆ ಬೀಗದ ಕೈ ಕೊಟ್ಟರೆ. ಹಾಗಾಗಿದೆ ನಮ್ಮ ಕತೆ. ಯಾಕೆಂದರೆ ನಾವಿಬ್ಬರು ಇರೋರು, ನಾವಿಬ್ಬರು ಅಂಥವರೇ ಇದ್ದೀವಿ. ನಾನು ನನ್ನ ಚಿಕ್ಕಮ್ಮ ಇಬ್ಬರು ಹೀಗೆ ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಿದ್ವಿ. ಸೊ ನಾವು ಇಷ್ಟೆಲ್ಲ ಮಾವಿನ ಹಣ್ಣು ತಿಂದು 4 ದಿನ ಫುಲ್ ಖಾಲಿ ಮಾಡಿದ್ವಿ. ಅಡುಗೆ ಜಾಸ್ತಿ ಮಾಡ್ತಾನೇ ಇರಲಿಲ್ಲ, ಏನೋ ಒಂದು ಸ್ವಲ್ಪ ಏನಾದರೂ ಒಂದು ಮಾಡ್ಕೊಳ್ತಿದ್ವಿ. ಮಧ್ಯಾಹ್ನ, ಸಂಜೆ, ಬೆಳಗ್ಗೆ ಎಲ್ಲ ಮಾವಿನ ಹಣ್ಣಲ್ಲೇ ನಾವಿರೋದು. ಅಷ್ಟು ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಮತ್ತು ಮಾವಿನ ಕಾಯಿ ನಮ್ಮ ಅಜ್ಜನ ಮನೇಲಿ ಭಾಳಷ್ಟು ಕಾಯಿ ಬಿಡ್ತಿತ್ತು. ಆಮೇಲೆ ಹೀಗೆ ಒಂದು 60ರಿಂದ 65 ಕಾಯಿ ಇತ್ತೇನೋ, ಅದೆಲ್ಲ ಖಾಲಿ ಮಾಡಿದ್ವಿ. ಲಾಸ್ಟ್ ದಿನ ನಮಗೆ ನೆನಪಾಯಿತು, ಅಯ್ಯೋ ಎಲ್ಲ ಹಣ್ಣು ಖಾಲಿ ಆಯ್ತಲ್ಲ, ನಾನು ಹೇಳ್ತೀನಿ ಮೇಲೆ ಹೋಗಿ ನೋಡ್ತೀನಿ, ಚಿಕ್ಕಮ್ಮ ಎಲ್ಲ ಮಾವಿನ ಹಣ್ಣು ಖಾಲಿಯಾಗಿದೆ, ಇನ್ನು ಬಂದ ಮೇಲೆ ಬೈಸ್ಕೋಬೇಕು, ಏನು ಮಾಡೋದು ಅಂತ. ನಾವು ಹೇಳೋದೇ ಬೇಡ, ನಾವು ಸುಮ್ಮನೆ ಇದ್ಬಿಡೋಣ, ನೀನು ರೂಪ, ನಾವು ನಮಗೇನು ಗೊತ್ತಿಲ್ಲ ಅನ್ನೋ ಥರ ಮಾತಾಡೋದೇ ಬೇಡ ನಾವು ಅಂತ ನಾವು ಮಾತಾಡ್ಕೊಂಡಿದ್ವಿ. 4 ದಿನ ಕಳೀತು. 4ನೇ ದಿನ ರಾತ್ರಿ ಸಂಜೆಗೆ ಬರ್ತಾರೆ ಅವರು, ಎಲ್ಲರೂ ಬರ್ತಾರೆ. ಬಂದರೆ ಅವ್ರಿಗೆ ನಾವು ಏನೂ ಹೇಳಲ್ಲ, ಅವತ್ತು ಆರಾಮಾಗಿ ಇರ್ತೀವಿ. ನೆಕ್ಸ್ಟ್ ಡೇ ಮರುದಿವಸ ಬೆಳಗ್ಗೆ 6 ಗಂಟೆಗೆ ನಮ್ಮ ಅಜ್ಜಿ ಎದ್ದು ಹೋಗ್ತಾರೆ ಮೇಲ್ಗಡೆ ರೂಮಲ್ಲಿ, ಅಲ್ಲಿ ಮಾವಿನ ಹಣ್ಣು ಹಾಕಿದ್ದ ಜಾಗಕ್ಕೆ ಹೋಗ್ತಾರೆ, ಮಾವಿನ ಹಣ್ಣು ತಂದು ಬೆಳಗ್ಗೆ ಶೀಕರಣಿ ಮಾಡೋಣ ಅಂತ. ಫ್ರೆಂಡ್ಸ್, ಏನಿರುತ್ತೆ ಅಲ್ಲಿ? ಖಾಲಿ ಹುಲ್ಲು, ಬರೇ ಹುಲ್ಲು, ಒಂದು ಮಾವಿನ ಹಣ್ಣು ಇಲ್ಲ, ಸಣ್ಣದು ಇಲ್ಲ ದೊಡ್ಡದು ಇಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ನಮ್ಮ ಅಜ್ಜಿಯಲ್ಲಿ ಹೋಗಿ ನೋಡ್ತಾರೆ, ಶಾಕ್ ಶಾಕ್ ಶಾಕ್, ಅವ್ರಿಗೆ ತುಂಬ ಶಾಕ್ ಆಗ್ಬಿಡುತ್ತೆ. ಅವ್ರು ಅಯ್ಯೋ ಅಂತ ಕೂಗ್ತಾರೆ, ಇದೇನು ಒಂದು ಮಾವಿನ ಹಣ್ಣು ಇಲ್ಲ, ಎಲ್ಲ ಎಲ್ಲಿ ಹೋಯಿತು? ಅಯ್ಯೋ ಈ ಹೆಣ್ಮಕ್ಳ ಎಲ್ಲ ಹಣ್ಣು ತಿಂದು ಖಾಲಿ ಮಾಡಿಬಿಟ್ಟಿದ್ದೀರಾ ನೀವು, ಒಂದು ಹಣ್ಣು ಇಟ್ಟಿಲ್ವಲ್ಲ, ಏನು ಈ ಹೆಣ್ಮಕ್ಳನ್ನು ಮನೆ ಕಾಯಲಿಕ್ಕೆ ಅಂತ ಬಿಟ್ಟು ಹೋದರೆ ಒಂದು ಹಣ್ಣು ಇಟ್ಟಿಲ್ಲ, ಮಾವಿನ ಹಣ್ಣು ಎಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾರೆ. ಬೈತಾ ಇದ್ದಾರೆ, ಬೈತಾ ಇದ್ದಾರೆ. ನಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ಅವ್ರು ಮೇಲ್ಗಡೆ ಹೋಗ್ತಾ ಇರುವಾಗಲೇ ನಮಗೆ ಡುಕ್ಕಿ ಡುಕ್ಕಿ ಸ್ಟಾರ್ಟ್ ಆಗಿತ್ತು. ನಾವಿಬ್ಬರು ಹಾಸಿಗೆಯಿಂದ ಎದ್ದಿರಲಿಲ್ಲ, ಇಬ್ಬರು ಚಿಕ್ಕಮ್ಮ ನಾನಿಬ್ಬರು ಮಲ್ಕೊಂಡಲ್ಲೇ ನಗ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಅಂತಾರೆ, ರೂಪಾ ಮುಗೀತು ನಮ್ಮ ಕತೆ ಇವತ್ತು, ನಾವು ಹೋದ್ವಿ ನಮ್ಮ ಕತೆ ಅಂತ. ಚಿಕ್ಕಮ್ಮ ಏನು ಮಾಡೋದು ಈಗ, ತುಂಬ ಬೈತಾರಲ್ಲ ಅಂತ ನಾನಿಬ್ಬರು ಜೋರಾಗಿ ನಗ್ತೀವಿ, ನಮ್ಗೆ ನಗು ತಡ್ಕೊಳಕ್ಕಾಗಲ್ಲ. ಆದರೆ ನಾವು ಚಾದ್ರದ ಒಳಗಡೆನೇ ಮಾತಾಡಿಕೊಂಡು ಸುಮ್ಮನೆ ಮತ್ತೆ ಮುಚ್ಚೊಡ್ಕೊಂಡು ಮಲ್ಕೊಂಡ್ವಿ, ಬೈತಾರೆ ಈಗ ನಮಗಿದೆ ಹಬ್ಬ ಅಂತ. ಅವರು ಮೇಲಿಂದ ಬಂದರು, ಬೈಕೋತ ಬಂದರು ಬಂದರು. ಎಲ್ಲ ಈ ಹೆಣ್ಮಕ್ಳು ಅಷ್ಟು ಹಣ್ಣನ್ನು ತಿಂದು ಮುಗಿಸ್ಬಿಟ್ಟಿದ್ದಾರೆ, ಏನು ಬುದ್ಧಿ ಇಲ್ವಾ ನಿಮಗೆ, ಒಂದು ಹಣ್ಣು ಇಟ್ಟಿಲ್ವಲ್ಲ ಹಾಗೆ ಹೀಗೆ ಅಂತ ಎಲ್ಲರೂ ಮನೆ ಮಂದಿಯೆಲ್ಲ ಎದ್ಬಿಟ್ರು. ಎಲ್ಲರೂ ಹೇಳಿದ್ದೇ ಹೇಳಿದ್ದು, ಹೌದಾ ಅಂತ ನಗ್ತಾರೆ ನಮ್ಮ ಮಾವ ಮತ್ತು ನಮ್ಮ ಅಜ್ಜ ನಮ್ಮಮ್ಮ ಎಲ್ಲರೂ, ಅಯ್ಯೋ ಹೆಣ್ಮಕ್ಳು ಇವರು ಅಂತ ಜೋರಾಗಿ ನಗ್ತಾರೆ. ಮಾವಿನ ಹಣ್ಣೇ ಇಲ್ಲ, ಎಲ್ಲರೂ ಹೋಗಿ ನೋಡ್ತಾರೆ, ಒಂದು ಹಣ್ಣು ಇಲ್ಲ. ನಮ್ಮಮ್ಮ ಪಾಪ, ಅದು ನಮ್ಮದು ಅಜ್ಜಿ ಪಾಪ ಪಾತ್ರೆನ ತಗೊಂಡು ಮಾವಿನ ಹಣ್ಣನ್ನು ತರಲಿಕ್ಕೆ ಅಂತ ಹೋದವರು ಮುಖ ಬಾಡಿಸ್ಕೊಂಡು ಕೆಳಗೆ ಬರ್ತಾರೆ. ಈ ಹೆಣ್ಮಕ್ಳು ಎಲ್ಲ ತಿಂದ್ಬಿಟ್ಟಿದ್ದಾರೆ ಅಂತ ಬೈಕೋಂತ ಸಿಟ್ಟಲ್ಲಿ ಬಂದರು ಕೆಳಗಡೆ.
ಆಮೇಲೆ ಬಂದು ಅವ್ರಿಗೆ ನಗುನೂ ಬರ್ತಾಯಿದೆ. ನಾವು ಆಮೇಲೆ ಎದ್ದು ಕೂತ್ಕೊಂಡ್ವಿ, ಇನ್ನೇನು ಆಗಲ್ಲ, ಉಪಯೋಗ ಇಲ್ಲ ಅಂತ ನಾವು ಬಂದು ನಾವು ಹೇಳಿದ್ವಿ. ಮತ್ತು ನೀವೆಲ್ಲ ಒಳ್ಳೆ ಮದುವೆನ ಎಂಜಾಯ್ ಮಾಡ್ತಾಯಿದ್ದೀರಾ, ಮದುವೆ ಮನೇಲಿ ಎಲ್ಲ ಅದು ಇದು ಅಂತ ಎಷ್ಟೊಂದು ತಿಂತಾಯಿದ್ದೀರಾ, ನಮ್ಮನ್ನು ಬಿಟ್ಟು ನಮ್ಮನ್ನು ಮನೆ ಕಾಯ್ಲಿಕ್ಕೆ ಬಿಟ್ಟು ಹೋಗಿದ್ದೀರಾ, ನಾವೇನು ಮತ್ತೆ ಇಲ್ಲಿ ಏನು ಮಾಡಲಿ, ಮತ್ತು ಅದರಲ್ಲೂ ಮಾವಿನ ಹಣ್ಣು ಹಾಕಿಸಿ ಹೋಗಿದ್ದೀರಾ ನೀವು ಹಣ್ಣು ಹಾಕಿಸ್ಲಿಕ್ಕೆ, ಅದನ್ನು ಮತ್ತೆ ನಾವೇನು ಬಿಡಬೇಕಾ? ನಾವು ಒಂದೊಂದೇ ಹಣ್ಣು ತರೋದು ತಿನ್ನೋದು ತರೋದು ತಿನ್ನೋದು ಮಾಡಿದ್ವಿ. ನಮಗೆ ಮತ್ತು ಅಡುಗೆ ಮಾಡ್ಕೊಂಡಿದ್ದೀರೋ ಇಲ್ವೋ ನೀವು, ಬರೀ ಮಾವಿನ ಹಣ್ಣೇ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡಿದ್ದೀರಾ ಅಂತ ಎಲ್ಲರೂ ಬೈತಾ ಇದ್ದಾರೆ. ಬೈಯೋದಕ್ಕಿಂತ ಅವ್ರಿಗೆ ಜೋರಾಗಿ ನಗು ಬರ್ತಾ ಇದೆ, ನಗು ತಡ್ಕೊಳಕ್ಕಾಗ್ತಾ ಇಲ್ಲ, ಒಂದು ಕಡೆ ಒಂದು ಕಡೆ ಕೋಪನೂ ಬರ್ತಾ ಇದೆ. ಆಮೇಲೆ ಇಲ್ಲ ಅಡುಗೆ ಮಾಡ್ಕೊಂಡಿದ್ವಿ, ಆದರೂ ಮಾವಿನ ಹಣ್ಣೇ ಜಾಸ್ತಿ ತಿಂದ್ವಿ ಅಂತ ಅಂತೀವಿ. ಎಲ್ಲರೂ ನಗ್ತಾಯಿದ್ರು. ಆಮೇಲೆ ಮರುದಿನ ಸ್ವಲ್ಪ ಹೊತ್ತಾದಮೇಲೆ ಕೆಲಸದವಳು ಬಂದಳು, ಮತ್ತು ಆ ಪಕ್ಕದ ಮನೆ ಆಂಟಿಗೆ ಬಂದಿದ್ದರು. ಅವರಿಗೆ ಎಲ್ರಿಗೂ ಹೇಳಿದ್ದೇ ಹೇಳಿದ್ದು, ಯಾರ ಮನೆಗೆ ಬಂದರು ಈ ಇಬ್ಬರು ಹೆಣ್ಮಕ್ಳು ಮನೆ ಬಿಟ್ಟು ಮನೆ ಕಾಯಲಿಕ್ಕೆ ಅಂತ ಬಿಟ್ಟು ಹೋದರು, ಇವರು ಎಲ್ಲ ಮಾವಿನ ಹಣ್ಣು ತಿಂದು ಖಾಲಿ ಮಾಡಿಬಿಟ್ಟಿದ್ದಾರೆ ಅಂತ ಅವ್ರು ಅಂತ ಹೇಳ್ಕೊಂಡ್ರು ಹೇಳ್ಕೊಂಡ್ರು ಎಲ್ಲರ ಮುಂದೆ. ಆಮೇಲೆ ಮುಗೀತು, ಮಾವಿನ ಹಣ್ಣು ಖಾಲಿಯಾಗಿತ್ತು. ಎಲ್ಲರೂ ಆಸೆಯಿಂದ ಇದ್ದರು ಸ್ವೀಕರಣೆ ಮಾಡ್ತಾರೆ ಅಂತ. ಏನೂ ಇಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ಮಾವಿನ ಹಣ್ಣಿನ ನಮ್ಮ ಬಾಲ್ಯದ ಒಂದು ಸ್ಟೋರಿ. ಹೇಗನ್ನಿಸ್ತು ಅಂತ ಹೇಳಿ. ನೀವು ಈ ಥರ ಏನಾದರೂ ತರಲೆ ಮಾಡಿದರೆ, ಹೀಗೆಲ್ಲ ಮಾಡಿದ್ದೀರಾ, ಭಾಳ ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್. ಇವತ್ತಿಗೂ ನಾನು ಅಲ್ಲಿ ಹೋದರೆ, ನಮ್ಮ ಅಜ್ಜನ ಮನೆಗೆ ನಾವು ವರ್ಷಕ್ಕೊಂದ್ಸರಿ ಹೋದಾಗ ಹೋಗ್ತೀನಿ, ಈ ಮಾವಿನ ಹಣ್ಣಿನ ಸ್ಟೋರಿ ನನ್ನ ಬಗ್ಗೆ, ನನ್ನ ಚಿಕ್ಕಮ್ಮನ ಬಗ್ಗೆ ಹೇಳೇ ಹೇಳ್ತಾರೆ. ನೀವು ಮಾಡಿದ್ದ ಕಿತಾಪತಿ, ನೀವು ಮಾಡಿದ ತರಲೆಗಳು ಇನ್ನೂ ಭಾಳಷ್ಟು ಈ ಥರದ್ದೆಲ್ಲ ಇದೆ, ಏನೇನೆಲ್ಲ ಮಾಡಿದ್ದೀರಿ ನೀವು ಅಂತ ನಗ್ತಾರೆ. ಪ್ರತಿ ವರ್ಷ ಈ ಸ್ಟೋರಿನ ಹೇಳ್ತಾರೆ ಫ್ರೆಂಡ್ಸ್. ಈ ನನ್ನ ಸ್ಟೋರಿ ಹೇಗನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ. ನಿಮ್ಮ ಸ್ಟೋರಿನೂ ಇದ್ದರೆ ಹೇಳಿ. Thank you.